ದಾವಣಗೆರೆ ಜಿಲ್ಲೆಯ ಇನ್ನೂರ ಹದಿನಾರು ಗ್ರಾಮ ಪಂಚಾಯಿತಿಗಳಲ್ಲಿ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆ ಡಿಜಿಟಲ್ ಇಂಡಿಯಾ ಮುಂದುವರೆದ ಭಾಗವಾಗಿ ಡಿಜಿಟಲ್ ಲೈಬ್ರರಿಗಳ ಅನುಷ್ಠಾನದಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲವಾಗಿದ್ದು, ಅವರಿಗೆ ಕಂಪ್ಯೂಟರ್ ಜ್ಞಾನಾರ್ಜನೆಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ಜಿಲ್ಲೆಯ ಮಾಯಕೊಂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್ ಗ್ರಾಮದ ಮಕ್ಕಳಿಗೆ ಕಂಪ್ಯೂಟರ್ ಜ್ಞಾನ ಹೆಚ್ಚಳ ಮಾಡುವ ಸಲುವಾಗಿ ಡಿಜಿಟಲ್ ಲೈಬ್ರರಿ ಆರಂಭಿಸಿದ್ದು, ಪ್ರೌಢಶಾಲೆ, ಪದವಿ ಪೂರ್ವ ಮತ್ತು ಪದವಿ ವಿದ್ಯಾರ್ಥಿಗಳನ್ನು ಮೂರು ತಂಡಗಳನ್ನಾಗಿ ವಿಂಗಡಿಸಿ ತರಬೇತಿ ನೀಡಲಾಗುತ್ತಿದೆ ಎಂದರು.
ಉಪಯೋಗಿಸ್ಕೊಳಕ್ಕೆ ಒಳ್ಳೆ ಇಂಟರ್ನೆಟ್ ಸಹ hundred M B P S internet ಸೌಲಭ್ಯನೂ ಕೂಡ ಕೊಟ್ಟಿದ್ದೀವಿ. ಇದರಿಂದಾಗಿ ಹಳ್ಳಿ ಮಕ್ಕಳಿಗೆ ಅನುಕೂಲ ಆಗ್ತಿದೆ.
ವಿದ್ಯಾರ್ಥಿ ರೋಹನ್ ಉಚಿತವಾಗಿ ಡಿಜಿಟಲ್ ಲೈಬ್ರರಿ ಬಳಕೆ ಮಾಡುತ್ತಿದ್ದು, ಟೈಪಿಂಗ್, ಇಮೇಲ್, ಎಕ್ಸೆಲ್ನಂತಹ ಬೇಸಿಕ್ ಕಂಪ್ಯೂಟರ್ ಜ್ಞಾನ ಕಲಿಯುತ್ತಿದ್ದೇವೆ ಎಂದು ಹೇಳಿದರು.
ಚೆನ್ನಾಗಿ ಹೇಳ್ಕೊಡ್ತಾರೆ. ಏನೇನು ಕಲ್ತೀವಿ ಅಂದರೆ ಬೇಸಿಕ್ ಕಲ್ತಿದ್ದೀವಿ, ಕ ಇಂಗ್ಲೀಷ್ ಕೀಬೋರ್ಡಾಗೆ ಕನ್ನಡ ಟೈಪಿಂಗ್ ಕಲ್ತಿದ್ದೀವಿ, ಜಿಮೇಲ್ ಕಲ್ತಿದ್ದೀವಿ, ಎ ಐ ಬಗ್ಗೆ ಕಲ್ತಿದ್ದೀವಿ.
ವಿದ್ಯಾರ್ಥಿನಿ ನಾಗರತ್ನ ಡಿಜಿಟಲ್ ಲೈಬ್ರರಿಯಿಂದ ಮಹಾಭಾರತ, ಸಂವಿಧಾನ, ಪಠ್ಯ ಪುಸ್ತಕಗಳಲ್ಲಿ ಪ್ರಶ್ನೋತ್ತರಗಳನ್ನು ಸುಲಭವಾಗಿ ಅಧ್ಯಯನ ಮಾಡಲು ಅನುಕೂಲವಾಗುತ್ತಿದೆ ಎಂದರು.
ರಾಮಾಯಣ ಮತ್ತು ಕತೆಗಳನ್ನು ಕೇಳುತ್ತೇವೆ. ಈ ಥರ ಹಲವು ಕತೆಗಳು ಅಥವಾ ಸ್ಟೋರೀಸ್ ಇತಿಹಾಸದ ಬಗ್ಗೆ ಕಲಿಯುತ್ತೇವೆ.
ವಿದ್ಯಾರ್ಥಿನಿ ಮೇಘನಾ ಶಾಲೆ ಮುಗಿದ ಬಳಿಕ ಗ್ರಂಥಾಲಯಕ್ಕೆ ತೆರಳಿ ಅಂತರ್ಜಾಲದಲ್ಲಿನ ಶೈಕ್ಷಣಿಕ ಮಾಹಿತಿ ಪಡೆದುಕೊಳ್ಳುತ್ತಿದ್ದು, ಇದರಿಂದ ತಮ್ಮ ಜ್ಞಾನ ವಿಸ್ತಾರವಾಗುತ್ತಿದೆ ಎಂದರು.
ಕಂಪ್ಯೂಟರ್, ಲ್ಯಾಪ್ ಇದನ್ನೆಲ್ಲ ನಮಗೆ ಅದು ಗ್ರಾಮ ಮಟ್ಟದ ಲೈಬ್ರರಿಗೆ ಇದನ್ನೆಲ್ಲ ಕೊಟ್ಟಿರೋದಕ್ಕೆ ಸ್ಥಳೀಯ ಸರ್ಕಾರ ಜೊತೆಗೆ ಗ್ರಾಮ ಪಂಚಾಯತ್ಗೆ ತುಂಬ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ.